ರಾಜ್ಯದ ಪ್ರಮುಖ ಎಲೆಕ್ಟ್ರಾನಿಕ್ಸ್ ಹಾಗೂ ಗೃಹೋಪಯೋಗಿ ಉಪಕರಣಗಳ ಮಾರಾಟ ಸಂಸ್ಥೆಯಾದ ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ತನ್ನ 220ನೇ ಶೋರೂಮನ್ನು ಮೈಸೂರಿನ ಕುವೆಂಪು ನಗರದಲ್ಲಿ ಅದ್ದೂರಿಯಾಗಿ ಉದ್ಘಾಟಿಸಿತು. ಆಧುನಿಕ ವಿನ್ಯಾಸ ಹಾಗೂ ಸುಸಜ್ಜಿತ ಸೌಲಭ್ಯಗಳಿಂದ ಕೂಡಿದ್ದು, ಗ್ರಾಹಕರಿಗೆ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ಸ್, ಗೃಹೋಪಯೋಗಿ ಉಪಕರಣಗಳು, ಲ್ಯಾಪ್ಟಾಪ್ಗಳು, ಮೊಬೈಲ್ಗಳು ಸೇರಿದಂತೆ ಹಲವು ಉತ್ಪನ್ನಗಳನ್ನು ನೇರವಾಗಿ ಅನುಭವಿಸಲು ಇದು ವಿಶಿಷ್ಟ ವೇದಿಕೆಯಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ನಟ, ನಿರ್ದೇಶಕ, ನಿರ್ಮಾಪಕರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ರಿಬ್ಬನ್ ಕಟ್ ಮಾಡುವ ಮೂಲಕ ಶೋರೂಮ್ ಅನ್ನು ಉದ್ಘಾಟಿಸಿದರು. ಅವರೊಂದಿಗೆ ರಾಜ್ಕುಮಾರ್ S pi, managing director Meena Rajkumar pi, financial director Rahul R pi, director ಹಾಗೂ ರೋಹಿತ್ ಆರ್ ಪೈ ಉಪಸ್ಥಿತರಿದ್ದರು. 22,000 ಮೌಲ್ಯದ ಖರೀದಿಗೆ ಉಚಿತ ಕೂಪನ್ ನೀಡಲಾಗುತ್ತಿದ್ದು, 25 ಕಾರುಗಳನ್ನು ಗೆಲ್ಲುವ ಅವಕಾಶ ಹಾಗೂ 217 ಕೋಟಿ ಮೌಲ್ಯದ ಲಾಯಲ್ಟಿ ಪಾಯಿಂಟ್ಸ್ಗಳು ಅವಕಾಶವಿದ್ದು, ಅದರ ಜೊತೆಗೆ 100 LED TV ಖರೀದಿಸಿದರೆ ಉಚಿತ ಐಪ್ಯಾಡ್, ಲ್ಯಾಪ್ಟಾಪ್ ಖರೀದಿಸಿದರೆ ಉಚಿತ ಸ್ಟೈಲಿಶ್ ಬ್ಯಾಗ್, 10,000, 15,000, 25,000 ಅಥವಾ 27,500 ಮೌಲ್ಯದ ಖರೀದಿಗೆ ಕ್ರಮವಾಗಿ ಉಚಿತ ಉಡುಗೊರೆಗಳು, ಕಡಾಯಿ, ತಕಾಯಿ, ವಾಟರ್ ಬಾಟಲ್, ಟಿಫಿನ್ ಬಾಕ್ಸ್ ಮುಂತಾದವು. ಈ ಆಫರ್ಗಳಲ್ಲಿ ಕೇವಲ ಅಕ್ಟೋಬರ್ 11ರಂದು ಮಾತ್ರ ಲಭ್ಯವಿತ್ತು. ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸರವರು ಶೋರೂಮಿಗೆ ಆಗಮಿಸಿ ರಾಜ್ಕುಮಾರ್ ಪೈರವರಿಗೆ ಶುಭ ಹಾರೈಸಿ ಮಾತನಾಡಿದರು.
ಇವತ್ತು ಮೈಸೂರಿನ ಕುವೆಂಪು ನಗರದ ಭಾಗದಲ್ಲಿ ಪ್ರತಿಷ್ಠಿತ ಪೈ ಅವರ ಶೋರೂಮ್ ಮಳಿಗೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದೀನಿ. ಸನ್ಮಾನ್ಯ ಖ್ಯಾತ ನಟರಾದಂಥ ಉಪೇಂದ್ರ ಅವರು ಬಂದು ಹೋಗಿದ್ದಾರೆ. ಇವತ್ತು ಮೈಸೂರಿನಲ್ಲಿ ಈ ಥರದ ಒಂದು ಶೋರೂಮು ಗ್ರಾಹಕರಿಗೆ ಕಡಿಮೆ ದರದಲ್ಲಿ ಸುಲಭವಾಗಿ ಸಿಗಬಹುದಾದಂಥ ಒಳ್ಳೆ ಪದಾರ್ಥಗಳನ್ನ ಕೊಡುವಂಥ ಒಂದು ಮಳಿಗೆ, ಕಮರ್ಷಿಯಲ್ ಆಕ್ಟಿವಿಟಿ ಇವತ್ತು ಇಲ್ಲಿ ಬಂದಿದೆ. ನಾನು ಕೇಳ್ತಾ ಇದ್ದೆ ಅವ್ರನ್ನ, ಎಷ್ಟನೇದು ಸರ್, ಏನು ನೀವು ಹೆಂಗೆ ನಡೆಸ್ತಾ ಇದ್ದೀರಾ ಅಂತೇಳಿ. 4,500 ಕುಟುಂಬವನ್ನು ಸಾಕ್ತಾ ಇರುವಂಥ ಒಂದು ಏನು ಇದು ಉದ್ಯಮ ಅಂತ ಹೇಳಿದ್ರೆ ತಪ್ಪಾಗಿ, 4,500 ಜನ ಇವತ್ತು ಇವರ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂಥವ್ರು. 4,500 ಜನ ಕುಟುಂಬ ಇವತ್ತು ಇವರು ಸಾಕ್ತಾ ಇದ್ದಾರೆ. ಆ ರೀತಿಯಲ್ಲಿ ಸಮಾಜಮುಖಿ ಕೆಲಸವನ್ನು ಮಾಡ್ತಾ, ಅಂದರೆ ಬರೀ ಲಾಭ ಅಷ್ಟೇ ಅಲ್ಲ, ದುಡ್ಡಿದೆ ಅದಕ್ಕೆ ಅಂಗಡಿ ತೆಗಿತಾ ಇದ್ದೀನಿ ಅಂತ ಹೇಳ, ಅದ್ರ ಜೊತೆಗೆ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳನ್ನ ಉಚಿತವಾಗಿ ಓದಿಸುವಂಥದ್ದು, ಬಡ ಮಕ್ಕಳಿಗೆ ಪುಸ್ತಕಗಳನ್ನ ಕೊಡುವಂಥದ್ದು, ಅನೇಕ ಶಾಲೆಗಳಿಗೆ ಪ್ರತಿ ವರ್ಷ ಸುಮಾರು 20,000 ಪುಸ್ತಕಗಳನ್ನು ಹಂಚ್ತಾ ಇದ್ದಾರೆ ಅನ್ನುವಂಥದ್ದು, ನೋಟ್ಬುಕ್ಕನ್ನ ಹಂಚ್ತಾ ಇದ್ದಾರೆ ಅನ್ನುವಂಥದ್ದು ಕೇಳಿ ಭಾಳ ಸಂತೋಷ ಆಯಿತು. ಆ ರೀತಿಯ ಒಂದು ಒಳ್ಳೆಯ ಮನಸ್ಸಿನ ಒಳ್ಳೆಯ ಅಂಗಡಿಗೆ ಬಂದು ಇವತ್ತು ಶುಭವನ್ನು ಹಾರೈಸಿದ್ದೀನಿ. ಒಳ್ಳೆಯದಾಗಲಿ, ಸಿಬ್ಬಂದಿಗಳಿಗೂ ಒಳ್ಳೆಯದಾಗಬೇಕು, ಗ್ರಾಹಕರಿಗೂ ಒಳ್ಳೆಯದಾಗಬೇಕು ಅನ್ನುವಂಥದ್ದನ್ನು ನಿಮ್ಮ ಮುಖಾಂತರ ಬಯಸ್ತಾ ಇದ್ದೀನಿ. ನಮಸ್ಕಾರ.